ಬಿಜೆಪಿಯವರು ಗೌರ್ಮೆಂಟ್ ಇದ್ದಾಗ ಇದು ಸುಮಾರು ನೂರಾರು ಸೈಟ್ಗಳು ತೆಗೆದುಕೊಂಡಿದ್ದಾರೆ. ಇವರು ಬೇರೆಯವರು ಹೆಂಗ್ ತೆಗೆದುಕೊಂಡಿದ್ದಾರೆ ಅಂತ ನಾನು ಈಗ ಮಾತಾಡಕ್ ಹೋಗೋದಿಲ್ಲ. ಸಂಬಂಧಪಟ್ಟಂತ ಮಂತ್ರಿಗಳು ಅದನ್ನ ಮಿಕ್ಕಿದ್ ಮಾತಾಡ್ತಾರೆ. ನಾನು ಇನ್ಫಾರ್ಮೇಶನ್ ನಾನು ತೆಗೆದುಕೊಳ್ತಾ ಇದ್ದೇನೆ. ಇವ್ರ ವಿಚಾರ ಸಂಬಂಧಪಟ್ಟಂಗೆ ಇವರು ಯಾವುದು ಇವ್ರ ಆಸ್ತಿಗೆ ಇವ್ರು ಕೇಳಿದ್ದಾರೆ, ನಮ್ಮ ಆಸ್ತಿ ತಗೊಂಡ್ಬಿಟ್ಟಿದ್ದೀರಿ ನೀವು, ನಮ್ಗೆ ಪರಿಹಾರ ಕೊಡಿ. ಪರಿಹಾರನ ಬೇರೆ ಅವ್ರಿಗೆ ಇಚ್ಛೆ ಪಟ್ಟಂತ ಲೇಔಟ್ನಲ್ಲಿ ಅವರೇ ಆಫರ್ ಮಾಡಿ ಇವರಿಗೆ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಕಾನೂನು ಚೌಕಟ್ಟಿನಲ್ಲೇ ಎಲ್ಲ ನಡೆದಿದೆ. ಇಲ್ಲಿ ಯಾವ ಹಗರಣ, ಇದು 2 ವರ್ಷದಿಂದಲೇ ಪೇಪರ್ಗಳೆಲ್ಲ ಬಂದಿದೆ. ಈಗ ಮುಖ್ಯಮಂತ್ರಿಗಳ ಹೆಸರಿಗೆ, ಅವರ ಪಾಪ್ಯುಲಾರಿಟಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಈ ಹಗರಣಗಳೆಲ್ಲ ತರಲಿಕ್ಕೆ ಪ್ರಯತ್ನಗಳನ್ನ ಅವರು ಮಾಡ್ತಾರೆ. ಯಾಕಂದ್ರೆ ಇಡೀ ದೇಶದಲ್ಲೇ ಇದು ಬಿಗ್ಗೆಸ್ಟ್ ಸ್ಟೇಟ್ ಕಾಂಗ್ರೆಸ್ ಪಾರ್ಟಿ ಇರುವಂಥದ್ದು. ಅವರು ಪಾರ್ಲಿಮೆಂಟಲ್ಲೆಲ್ಲ ಈ ಸೀಟ್ ಬರ್ತದೆ ಇಡೀ ದೇಶದಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಇದಕ್ಕೊಂದು ದೊಡ್ಡ ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ಅವ್ರು ಏನು ಬೇಕಾದ್ರೂ ನಡೆಸಲಿ, ಎಷ್ಟು ಬೇಕಾದ್ರೂ ಪಾದಯಾತ್ರೆ ಮಾಡಲಿ.
ಇವತ್ತು
ನಾವು ಒಂದೊಂದು ದಿನ ಒಂದೊಂದು ದಿನ ಏನೇನು ನಾವು ಮಾಹಿತಿ ಕೊಡಬೇಕು, ನಮ್ಮದೇ ಆದಂಥ ಯಾವ ರೀತಿ ಕಾರ್ಯಕ್ರಮ ರೂಪಿಸ್ಬೇಕು, ಮುಂದಕ್ಕೆ ಕೂತ್ಕೊಂಡು ನಾನು ನಮ್ಮ ಕಾರ್ಯಕ್ರಮವನ್ನು ಅದಕ್ಕೆ ಪ್ರತಿಭಟನೆಗೆ ನಾವು ಆ ಪ್ರತಿಭಟನೆಗೆ ಏನು ಉತ್ತರ ಕೊಡಬೇಕೋ, ಅವ್ರ ಪಾದಯಾತ್ರೆಗೆ ಉತ್ತರ ಕೊಡಬೇಕೋ ಮಾಡಿ. ಈ ಪಾದಯಾತ್ರೆ ಶುರು ಮಾಡಿದವರು ಕಾಂಗ್ರೆಸ್ ಪಾರ್ಟಿ. ಮಹಾತ್ಮ ಗಾಂಧೀಜಿ ನಮಗೆಲ್ಲ ಪಿತಾಮಹ. ಅವ್ರ ಕಾಲದಿಂದ ಶುರು ಮಾಡಿ ಭಾರತ್ ಜೋಡೋ ಇಡೀ ದೇಶದಲ್ಲಿ ನಮ್ಮ ನಾಯಕರುಗಳು ಮಾಡಿದ್ದಾರೆ. ನಾವು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದೀವಿ, ಬಳ್ಳಾರಿಗೆ ನಡೆದಿದ್ದೀವಿ, ಬೆಂಗಳೂರಿಗೆ ಮೇಕೆದಾಟಿಂದ ಬೆಂಗಳೂರು ನಡೆದಿದ್ದೀವಿ. ಈ ಭಾರತ್ ಜೋಡೋ ಯಾತ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರ ಗಂಟ ನಡೆದಿದ್ದೀವಿ. ಇವೆಲ್ಲ ನಮ್ಮ ಸೊತ್ತು, ನಮ್ಮ ಪೇಟೆಂಟ್. ಅದನ್ನು ಅವರು ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಇಂಗ್ಲೀಷಲ್ಲಿ
ಸೊ ಬಿಜೆಪಿಯವರೇ ಹಗರಣಗಳ ಸರ್ದಾರರು. ಅದನ್ನು ಅವ್ರದ್ದೆಲ್ಲ ಬಿಚ್ಚಿಡ್ತೀವಿ ಅನ್ನೋ ದೃಷ್ಟಿಯಿಂದ ಒಂದು ಪ್ರಯತ್ನ ಮಾಡ್ತಾರೆ. ಬಿಚ್ಚಿಡಕ್ಕೆ ಅವಕಾಶ ಕೊಡ್ತಾರೆ. ಯಾರ್ಯಾರು ಎಷ್ಟು ಸೈಟ್ ಅರ್ಜಿ ಹಾಕಿದ್ರು, ಏನೇನು ಮಾಡ್ತಾ ಇದ್ರು ಅಂತ ಎಲ್ಲ ಕೂಡ ಮುಂದಕ್ಕೆ ತಿಳಿಸ್ತೀವಿ.
ಇಂಗ್ಲೀಷಲ್ಲಿ ಒಂಚೂರು ರಿಪೀಟ್ ಮಾಡಿಬಿಡಿ ಸರ್, on the same.
So I was told that the BJP is
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.